ಭಕ್ತನಪಾಳ್ಯ ರಸ್ತೆಗೆ ನಗರಸಭೆ ವತಿಯಿಂದ ಇವತ್ತು ಡಾಂಬರೀಕರಣ ಕೆಲಸ ನಡೀತಾ ಇದೆ. ಇದು ಸುಮಾರು 1 ಕೋಟಿ 10 ಲಕ್ಷ ರೂಪಾಯಿ ಪ್ರಾಜೆಕ್ಟು. ಅದರಲ್ಲಿ ನಮ್ಮ ನಗರಸಭೆ ವತಿಯಿಂದ ನನ್ನ ನಗರಸಭೆ ಮೆಂಬರಿಗೆ ಬಂದಿರೋ ಅಮೌಂಟಿಂದ ಈ ಕೆಲಸ ನಡೀತಾ ಇದೆ. ಇದಕ್ಕೆ ಈ ರಸ್ತೆ ಆಗಬೇಕು ಅಂದರೆ ಮೂಲ ಕಾರಣ ನಮ್ಮ ಹೇಮಂತಣ್ಣವರು. ಅವರು ಹೇಮಂತಣ್ಣವರು ಮತ್ತು ಗಣೇಶ್ ಅವರು, ಆಮೇಲೆ ಎಲ್ಲ ಸದಸ್ಯರುಗಳು ನನಗೆ ಯಾವ ಥರ ಇದನ್ನ ಟೆಂಡರ್ ಸೇರಿಸ್ಬೇಕು, ಯಾವ ಥರ ಕೆಲಸ ಮಾಡಬೇಕು, ಪ್ರತಿಯೊಂದು ನನಗೆ ಅವರು ಗೈಡ್ಲೈನ್ಸಿಂದ ನಾನು ಇವತ್ತು ಈ ಕೆಲಸ ನಡೀತಾ ಐತೆ. ಇವತ್ತು ಇದೇನೇ ಇದ್ರೂ ನಾವು ಹೇಮಂತಣ್ಣನಿಗೆ ಈ ಕೆಲಸ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸುಮಾರು ಅರ್ಧ ಕಿಲೋಮೀಟರ್ ರಸ್ತೆ 1 ಕೋಟಿ 10 ಲಕ್ಷ ರೂಪಾಯಿ, 10 ಲಕ್ಷ ರೂಪಾಯಿ ಕೆಲಸ ಇದು ನಡೀತಾ ಇದೆ. 1 ಕೋಟಿ 10 ಲಕ್ಷ ರೂಪಾಯಿ ಕೆಲಸ ನಡೀತಾ ಇದೆ, ಸಿಗುತ್ತೆ. ನಾವು ಇದು ಈಗ ಹೇಮಂತ, ಸಾರಿ, MLA ಬಂದಿದ್ರು. MLA ಬಂದು ಇಲ್ಲಿ ಪೂಜೆ ಮಾಡಿದ್ದಾರೆ ಶ್ರೀನಿವಾಸಣ್ಣವರು. ಅವ್ರ ಹತ್ರ ನಾವು ಕೇಳ್ಕೊಂಡಿದ್ದೀವಿ, ವಾಜಳ್ಳಿ ರಸ್ತೆನೂ ಈಗ ನಮಗೆ ರೋಡ್ ಮಾಡಿಕೊಡಿ ಅಂತ. ಅವ್ರು ಖಂಡಿತ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ದುಡ್ಡು, ಈಗ 85 ಲಕ್ಷ ದುಡ್ಡು ರೆಡಿ ಇದೆ, ಅದ್ರ ಜೊತೆಗೆ ಇನ್ನೂ ಎಕ್ಸ್ಟ್ರಾ ದುಡ್ಡು ಹಾಕ್ಬಿಟ್ಟು ನಾವು ಮಾಡಿಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಇವತ್ತು MLA Srinivas ಅವ್ರ ಸಾಹೇಬ್ರ ಕಡೆಯಿಂದ ಇವತ್ತು ಗುದ್ಲಿ ಪೂಜೆ ಮಾಡಿಸಿ ಈ ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಇಲ್ಲ, ಸಾಹೇಬ್ರು ನಾವು ಕೇಳ್ದ ಹಿಂಗೆ ಗುದ್ಲಿ ಯಾಕೆಂದರೆ MLA ನಮ್ಮ ತಾಲೂಕಿಗೆ ಅವರೇ ಫಸ್ಟು. ನಾವು ಅವ್ರನ್ನ ಕೇಳ್ದೆ ಹಿಂಗೆ ಪೂಜೆ ಐತೆ ಬನ್ನಿ ಸರ್ ಅಂತ ಕರೆದ. ಖಂಡಿತ ಅವರು ಯಾವುದು ಪಕ್ಷ ಭೇದ ಮಾಡದೆ ಆಯಿತು ಹೇಳಿದ ತಕ್ಷಣ ಬರ್ತೀವಿ, ನೀವೇ ಡೇಟ್ ಫಿಕ್ಸ್ ಮಾಡಿ, ನೀವು ಯಾವತ್ತು ಹೇಳ್ತೀರಿ ಅವತ್ತು ನಾವು ಬರ್ತೀವಿ ಅಂದರು. ಅದೇ ಥರ ಇವತ್ತು ಸೋಮವಾರ ಬಂದು ಪೂಜೆ ಮಾಡಿಕೊಟ್ಟು ಇದು ಮಾಡಿಕೊಟ್ಟಿದ್ದಾರೆ. ಪಕ್ಷ ಭೇದ MLA ಮಾಡ್ತಾ ಇಲ್ಲ. ಯಾರೇನೇ ಅಭಿವೃದ್ಧಿ ಕೆಲಸ ಏನೇ ಮಾಡ್ತೀನಿ ಅಂದ್ರೂ ಅವರು ಅದಕ್ಕೆ ಅವ್ರದ್ದು ಬೆಂಬಲ ಐತೆ, ಆಯ್ತು ಮಾಡಿ ಅಂತಾರೆ. ಬೇಡ ಅಂತ ಅವ್ರು ಯಾವತ್ತೂ ಹೇಳಿಲ್ಲ. ಅವರು ಒಳ್ಳೆಯವರು ಅಂತ ನಾನು ಕೇಳ್ತೀನಿ. ಇಲ್ಲ, ಅದು ನಮ್ಮ ನಗರಸಭೆ ವತಿಯಿಂದನೇ, ಏನು ನಗರಸಭೆ ವತಿಯಿಂದನೇ ಜಲ್ಲಿ ಹಾಕಿರೋದು. ಈ ನಗರಸಭೆ ವತಿಯಿಂದನೇ ಅದಕ್ಕೆ ತಾರ್ ರಸ್ತೆಗೆ ನಾವು ನೆಕ್ಸ್ಟ್ ಮೀಟಿಂಗಲ್ಲಿ ಮಾತಾಡಿ ಆ ಏರಿಯಾಕ್ಕೆ ಎಲ್ಲೆಲ್ಲಿ ಜಲ್ಲಿ ಹಾಕಿದ್ದೀವೋ ಅದನ್ನು ತಾರ್ ವ್ಯವಸ್ಥೆ ಮಾಡೋಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡಿ ಹಾಕ್ಸ್ತೀನಿ ಅಂತ ಹೇಳ್ತೀನಿ.
ಹೇಳಿ ಸರ್, ಇವತ್ತು ಡಾಂಬರೀಕರಣ ಮಾಡೋ ಶಾಸಕರು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಯಾರು ಮಾತಾಡ್ಬೇಡಿ.
ಮಾನ್ಯ ಶಾಸಕರು, ಜನಪ್ರಿಯ ಶಾಸಕರಾದಂಥ ಶ್ರೀನಿವಾಸಣ್ಣನವರು ಈ ದಿನ ಬಂದು ನಮ್ಗೆ ಪೂಜಾ ಕಾರ್ಯಕ್ರಮ ನೆರವೇರಿಸ್ಕೊಟ್ಟಿದ್ದಾರೆ. ತುಂಬ ಸಂತೋಷ ಆಯಿತು. ತುಂಬ ದಿನಗಳಿಂದ ಇದು ರೋಡ್ ಪೆಂಡಿಂಗ್ ಆಗಿತ್ತು. ಸುಮಾರು ಒಂದು 20 ವರ್ಷದಿಂದ, 20 ವರ್ಷದ ಹಿಂದೆ ಆಗಿತ್ತು. ತದನಂತರ ಆಗೇ ಇರಲಿಲ್ಲ, ಈಗ ಆಗಿದೆ. ತುಂಬ ಸಂತೋಷ ಆಯಿತು. ನಮ್ಮ ಗ್ರಾಮದ ನಿವಾಸಿಗಳು ಮತ್ತು ಗಜಾರಿಯ ಲೇಔಟ್ ನಿವಾಸಿಗಳು ಎಲ್ಲರೂ ಸೇರಿ, NNT, Kajaria layout, ಭಕ್ತನಪಾಳ್ಯದವರು ಎಲ್ಲ ಸೇರಿ, ಸ್ನೇಹಿತರು ಎಲ್ಲ ಸೇರಿ, ವಾಜರಳ್ಳಿ ಮುಖಂಡರುಗಳು ಆಗ್ಬೋದು, ಎಲ್ಲರೂ ಸೇರಿ ಎಲ್ಲ ಪೂಜಾ ಕಾರ್ಯಕ್ರಮಕ್ಕೆ ಇದು ಮಾಡಿ ತುಂಬ ಯಶಸ್ವಿಯಾಗಿ ಆಗಿದೆ. ನಮ್ಮ ಜನಪ್ರಿಯ ಶಾಸಕರು ಇನ್ನೂ ತುಂಬ ಕೆಲಸಗಳು ಮಾಡ್ತೀವಿ ಅಂತ ಹೇಳಿದ್ದಾರೆ, ಮಾಡ್ತಾರೆ. ತುಂಬ ಸಂತೋಷ ಆಗಿದೆ.
ಸಹಕಾರ ಹೇಗಿದೆ ಸರ್ ಶಾಸಕರದು ನಿಮ್ಮ?
ಶಾಸಕರ ಸಹಕಾರ ತುಂಬ ಇದೆ ಸರ್. ನಾವು ಏನಕ್ಕೆ ಏನೇ ಕೇಳಿದ್ರು ಸ್ಪಂದಿಸ್ತಿದ್ದಾರೆ. ತುಂಬ ವಿಶ್ವಾಸವಾಗಿ ಮಾತಾಡಿಸ್ತಾರೆ. ಜನ ಯಾರೇ ಹೋದರೂ ಎಕ್ಸ್ಪೆಕ್ಟೇಷನ್ ಚೆನ್ನಾಗಿದೆ.